Hi friends, welcome back to serial Sante. Kaveri Kannada medium ಗುರುವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಕಾವೇರಿನ ಬಿಟ್ಟು ಬಿಡ್ದಂಗೆ ಅಗಸ್ತ್ಯ ಕಡಾಖಂಡಿತವಾಗಿ ಹೇಳೇ ಬಿಡ್ತಾನೆ, ನೀನು ನನ್ನ ಜೊತೆ ಬರಲೇಬೇಕು ಅಂತ. ಆಗ ಅಜ್ಜಿ ಅಗಸ್ತ್ಯನಿಗೆ ಸಪೋರ್ಟ್ ಮಾಡ್ತಾರೆ. ಆಯಿತು ಬರ್ತಾಳಪ್ಪ, ನೀನು ಊಟ ಅಂತೂ ಮಾಡೋಕ್ಕಾಗೋದಿಲ್ಲ, ಕಾಫಿ ಆದರೂ ಕುಡ್ಕೊಂಡು ಹೋಗು ಅಂತ. ಆಗ ಚಂದ್ರಮಾವ ಕೂಡ ಹೇಳ್ತಾರೆ, ಊಟ ಮಾಡ್ಕೊಂಡು ಹೋಗ್ಬೋದಲ್ವ ಅಂತ. ಇಲ್ಲ ಮಾವ, ನಾವು ಅರ್ಜೆಂಟಾಗಿ ಹೋಗಬೇಕು ಅಂಕಲ್, ನಾವು ನಿಮಗೆ ಗೊತ್ತಿದೆ ಅಲ್ವಾ ಮದುವೆ ಕೆಲಸಗಳು ಎಷ್ಟೊಂದಿದೆ ಅಂತ ಅಂತ ಹೇಳ್ತಾರೆ. ಹೌದು ಹೌದು, ಅಷ್ಟರೊಳಗೆ ರೆಡಿ ಆಗಿಬಿಡ್ತಾಳೆ, ಬನ್ನಿ ಕುತ್ಕೊಳ್ಳಿ ಅಂತಾರೆ. ಹಾಗೆಯೇ ಕಾವೇರಿ ಹತ್ರ ಅಜ್ಜಿ ಹೋಗಿ ಪುರೋಹಿತರು ಹೇಳಿರೋ ಥರನೇ ನೀನು ಅಳಿಯಂದ್ರ ಜೊತೆ ಇರೋದೇ ಒಳ್ಳೇದಮ್ಮ, ನೀನು ತುಂಬ ಓದ್ಕೊಂಡಿರೋ ಹುಡುಗಿ, ತಿಳುವಳಿಕೆ ಇರೋ ಹುಡುಗಿ, ನಾನೇನು ನಿಂಗೆ ಹೇಳೋಕ್ಕಾಗೋದಿಲ್ಲ, ಆದರೂ ಹುಷಾರು ಅಂತ ಹೇಳ್ತಾರೆ. ಆಗ ಬಂದು ಅಜ್ಜಿಗೆ, ಇಲ್ಲ ಅಜ್ಜಿ ನನಗೆ ಹೋಗೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಅಲ್ಲಿ ಮದುವೆ ಕಾರ್ಯಗಳು ಬೇರೆ ಸ್ಟಾರ್ಟ್ ಆಗಿರುತ್ತೆ, ಮತ್ತು ನನ್ನಿಂದ ಅಲ್ಲಿ ತೊಂದರೆ ಆಗಬಾರ್ದಲ್ವ ಅಂದರೆ ನೀವು ದೂರ ಇದ್ದರೆ ಇನ್ನೇನಾದರೂ ತೊಂದರೆ ಆಗುತ್ತೆ, ನೀವು ಹತ್ರ ಇದ್ದಷ್ಟು ನಿಮಗೆ ಒಳ್ಳೆಯದು, ಹೋಗ್ಬಾ ಅಂತ ಹೇಳಿ ಹೇಳಿ ಕಳಿಸ್ತಾರೆ. ಹಾಗೆ ಕಾವೇರಿ ರೆಡಿಯಾಗಿ ಬಂದಮೇಲೆ ಅಗಸ್ತ್ಯ ಕರ್ಕೊಂಡೋಗೋದಕ್ಕೆ ರೆಡಿ ಆಗ್ತಾನೆ. ಆಗ ಚಂದ್ರಮಾವ ಹೇಳ್ತಾರೆ, ಅವಳಿಗೆ ಸ್ವಲ್ಪ ನಿಶಕ್ತಿ ಇದೆ, ತುಂಬ ಹುಷಾರಾಗಿ ನೋಡ್ಕೋಬೇಕು ಅಂದರೆ ನಾನು ನೋಡ್ಕೊತೀನಿ, ನನ್ನ ಮೇಲೆ ನಿಮ್ಗೆ ಅನುಮಾನನ ಅಂತಾರೆ. ನಿನ್ನ ಮೇಲೆ ನನಗೆ ಅನುಮಾನ ಇಲ್ಲ ಅಗಸ್ತ್ಯ, ಅವಳು ಸ್ವಲ್ಪ ಕೆಲಸ ಕಾರ್ಯದಲ್ಲಿ ಮುಳುಗೋಗ್ತಾಳೆ, ಊಟ ಏನೂ ತಿನ್ನೋದಿಲ್ಲ, ಅದಕ್ಕೋಸ್ಕರ ಅಂತಲೇ ಹೇಳ್ತಾರೆ. ಸರಿ ಆಯಿತು, ನಾನು ನೋಡ್ಕೊತೀನಿ, ನನ್ನ ಮೇಲೆ ನಂಬಿಕೆ ಇಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ ಅಜ್ಜಿ ಮಾವನ ಆಶೀರ್ವಾದ ತಗೊಂಡು. ಹಾಗೆಯೇ ಮನೆಯಲ್ಲಿ ಬಂದು ಅಜ್ಜಿಗೆ ಹೋಗಿ ಹೇಳಿರ್ತಾರೆ ಅಗಸ್ತ್ಯ ಅವರಪ್ಪ, ಈ ಥರ ಆಗಿದೆಯಂತೆ ಕಾವೇರಿಗೆ ಅಂತ. ಅವ್ನು ನನ್ನ ಹತ್ರನೂ ಒಂದು ಮಾತು ಕೂಡ ಹೇಳಲಿಲ್ಲ, ನನ್ನ ಹತ್ರ ಆದರೂ ಹೇಳ್ಬೋದಾಗಿತ್ತಲ್ಲ, ಆ ಮಗುಗೆ ಎಷ್ಟು ನೋವಾಗಿದೆ ಏನೋ ಅಂತ ಪಮ್ಮಿ ಅಜ್ಜಿ ಕೂಡ ತುಂಬ ಬೇಜಾರು ಮಾಡ್ಕೋತಾ ಇರ್ತಾರೆ. ಅಷ್ಟರೊಳಗಾಗಿ ಆ ಅಪ್ಪ ಹೇಳ್ತಾರೆ, ಚೈನ್ ಸ್ನ್ಯಾಪ್ ಮಾಡಿರೋನ ಹಾಗೆ ಬಿಟ್ಬಿಡ್ಬೇಕಾಗಿತ್ತಲ್ವ ಅಮ್ಮ, ಒಂದು ಚೈನ್ಗೋಸ್ಕರ ಇಷ್ಟೆಲ್ಲ ಗಾಯ ಮಾಡ್ಕೋಬೇಕಾ ಅಂತಾರೆ. ಅದು ಮಾಂಗಲ್ಯ ಅಲ್ವಾ, ಈಗ ಬರ್ತಾ ಇದ್ದಾಳಲ್ವ ನಮ್ಮ ಮನೆಗೆ, ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಹೇಳೋಷ್ಟರೊಳಗಾಗಿ ಅಂಬಿಕಾ ಬಂದು, ಅದು ಸಾಧ್ಯನೇ ಇಲ್ಲ, ಹೇಗೆ ಮನೆಗೆ ಬರ್ತಾಳೆ, ನಾನು ನೋಡ್ತೀನಿ ಅಂತಾರೆ. ಆಗ ಬಂದು ಅಂಬಿಕಾಗೆ ತಕ್ಕನಾದ ಉತ್ತರ ಕೂಡ ಅವ್ರ ಗಂಡ ಕೊಡ್ತಾರೆ. ಅವಳು ತಾಳಿ ಕಟ್ಟಿರೋ ಗಂಡನೇ ಕರ್ಕೊಂಬರ್ತಾ ಇದ್ದಾರೆ, ನಿನ್ನ ಕೈಲಿ ಏನು ಮಾಡೋಕ್ಕಾಗುತ್ತೆ ಅಂತ. ನಾನಂತೂ ಈ ಮನೆ ಒಳಗಡೆ ಅವಳನ್ನ ಕಾಲಿಡೋದಕ್ಕೆ ಬಿಡೋದಿಲ್ಲ, ಇನ್ನು 3 ದಿನ ಇದೆ ಮದುವೆ ಕಾರ್ಯಗಳು, ಅವಳು ಬಂದರೆ ಬರೀ ಟೆನ್ಷನ್ನು ಅಂತ ಹೇಳ್ತಾರೆ. ಅಜ್ಜಿ ಮುಖ ನೋಡ್ತಾನೆ ಇರ್ತಾರೆ. ಅತ್ತೆ ಇದು ನೆನ್ಪಿಟ್ಕೊಳ್ಳಿ, ಅವಳು ಏನಾದರೂ ಈ ಮನೆ ಒಳಗಡೆ ಬಂದರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅಷ್ಟರೊಳಗಾಗಿ ವೃಂದ ಮತ್ತು ಅನಿಕಾ, ವಿವೇಕ್ 3 ಜನನೂ ಶಾಪಿಂಗ್ ಮುಗಿಸ್ಕೊಂಬರ್ತಾರೆ. ಆಗ ಅನಿಕಾನ ವಿವೇಕ್ ರೇಗಿಸ್ತಾ ಇರ್ತಾನೆ, ಇನ್ನೂ ನಿಮ್ಮದು ಮುಗ್ದಿಲ್ವಾ ಅಂತ. ಆಗ ವೃಂದ ಅತ್ತಿಗೆಗೆ, ಅತ್ತಿಗೆ ನಮ್ಮ ಟೇಸ್ಟಿಗೆ ಪ್ರಕಾರನೇ ಸಿಕ್ಕಿದೆ, ನಾವು ಅಂದ್ಕೊಂಡಿದ್ದೆಲ್ಲ ಸಿಕ್ಕಿದೆ ಅಲ್ವಾ ಅಂತ. ಆಗ ವಿವೇಕ್ ಹೇಳ್ತಾನೆ, ಮದುವೆ ತಾಳಿ ಕಟ್ಟೋ ಟೈಮಲ್ಲೂ ನನಗೆ ಇನ್ನೊಂದೇನೋ ತೊಗೋಬೇಕು ಅಂತ ಹೇಳಬೇಡ ಅಂತ ಹೇಳಿದಾಗ ವಿವೇಕ್ ಅಂತ ಅನಿಕಾ ಅಂತಾಳೆ. ಹಾಗೇನೆ ಮಾತಾಡ್ಕೊಂಡು ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ಎಲ್ಲರಿಗೂ ಒಡವೆ ತೋರಿಸೋದಕ್ಕೆ ಅಂತ ಇರ್ತಾರೆ. ಅಷ್ಟರೊಳಗಾಗಿ ಅಂಬಿಕಾ ಅಲ್ಲಿಗೆ ಬಂದಾಗ ಅಂಬಿಕಾನ ಕೇಳ್ತಾಳೆ, ಅತ್ತೆ ಅಗಸ್ತ್ಯ ಅವ್ರ ರೂಮಲ್ಲಿದ್ದಾರಾ, ಎಲ್ಲಿದ್ದಾರೆ ಅಂತ. ಇಲ್ಲ, ಅವ್ರ ಸಿಸ್ಸಿಗೇನೋ ತರಕ್ಕೆ ಹೋಗಿದ್ದಾನೆ ಅಂತ ಹೇಳಿದ್ರೆ, ಹೌದಾ ಸುಳ್ಳು ಹೌದಾ ಅಂತಾಳೆ. ಹೌದು ಅಂತ, ಏನು ಪ್ಲ್ಯಾನ್ ಎಕ್ಸಿಕ್ಯೂಟೇ ಮಾಡೋದಿಲ್ಲ, ಅಂದ್ಕೊಳ್ಳೋದೇ ಒಂದು ಮಾಡೋದೇ ಒಂದು ಅಂತ ಜೋರಾಗಿ ಕಿರ್ಚಾಡ್ತಾ ಇರ್ತಾಳೆ. ಆಗ ಬಂದು ಯಾಕೆ ಹಂಗೆ ಮಾಡ್ತೀಯ ಅಂದರೆ, ಇಲ್ಲ ನಮ್ಮ ಜೊತೆ ಇರಲಿಲ್ಲ ಅವನು ಅಂತಾನೆ ಹೇಳ್ತಾರೆ. ಆಗ ಇಲ್ಲ ನಾವು ನೋಡಿದ್ರಿ ಅನಿಕಾನೇ ಇದನ್ನು, ಇಲ್ಲ ಅಮ್ಮ ಜೊತೆ ಮಾಮ್ ಡ್ಯಾಡ್ ಜೊತೆ ಹೋಗಿದ್ದಾನೆ ಅಂತ ಹೇಳಿದ್ಲು, ನಾವು ನೋಡಿದ್ರಿ ಅವನೇನೋ ಮಾಡ್ತಾ ಇದ್ದಾನೆ ಅಂತ. ವೃಂದ ನನ್ನ ಸಿಸ್ ನನ್ನ ತಂಗಿ ಏನೇ ಇದು ಮಾಡಿದ್ರು ಅದು ಕರೆಕ್ಟಾಗೇ ಇರುತ್ತೆ ಅಂತ ಹೇಳಿ ವಿವೇಕ್ ಹೇಳ್ತಾ ಇರ್ತಾನೆ. ಆದರೆ ಅನಿಕಾ ಕೂಡ ಆಗ ತಲೆ ತಗ್ಸೋವಂಥ ಪರಿಸ್ಥಿತಿ ಬರುತ್ತೆ. ಹಾಗೆಯೇ ಅಜ್ಜಿ ಮತ್ತು ಅಪ್ಪ ಎಲ್ಲರಿಗೂ ಒಡವೆ ತೋರಿಸ್ತಾ ಇರ್ತಾರೆ. ಆಗ ವಿವೇಕ್ಗೆ ಸಲಹೆ ಕೊಡ್ತಾ ಇರ್ತಾನೆ ರವಿ, ಮದುವೆನೇ ಆಗಬಾರ್ದು ನೀನು, ಇವಾಗ ನಿನ್ಗೆ ಆಪ್ಷನ್ನೇ ಇಲ್ಲ ನೋಡು, ನಾನು ಅದಕ್ಕೆ ಸುಮ್ಮನೆ ಇದ್ದೀನಿ ಅಂದರೆ, ರವಿ ಅವರ ಒಬ್ಬ ಕೆಲಸದವ್ನು ಬಂದಿರ್ತಾನೆ, ಅವನು ಇದ್ಕೊಂಡು ಮೀನು ಬೇಕು ಮುಳ್ಳು ಬೇಡವಾ ಅಂತಾನೆ. ಆಗ ಮುಖ ನೋಡ್ತಾ ಇರ್ತಾನೆ, ನೀವು ಹೇಳೋದು ನಮಗೇನು ಅರ್ಥ ಆಗೋದಿಲ್ಲ, ಅದೇನೋ ಹೇಳ್ತೀರಲ್ಲ ಮಲೆ ಲಿಂಗೇಶ್ವರ ಅವ್ರಿಗೆ ಅರ್ಥ ಆಗ್ಬೇಕಂದ್ರೆ ಮೇಡಮ್ ನೀವು ನನ್ನ ದೇವರು ಇದಕ್ಕೆ ಬರಬೇಡಿ, ಅವ್ರದ್ದು ನಂದು ಸೀಕ್ರೆಟ್ ಅಂತ ಹೇಳ್ತಾನೆ. ಹಾಗೆಯೇ ಅಷ್ಟರೊಳಗಾಗಿ ಮಾವ ಎಷ್ಟೊತ್ತಾಯಿತು ಅಗಸ್ತ್ಯ ಹೋಗಿ ಇನ್ನೂ ಬರಲೇ ಇಲ್ಲ ಅಲ್ವಂದ್ರೆ ಅದು ಬಂದ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಕಾವೇರಿ ಕೂಡ ಕಾಣಿಸ್ಕೊತಾಳೆ. ನೀನು ಯಾಕೆ ಒಳಗಡೆ ಬಂದೆ ಅಂತ ಹೇಳಿ ಜೋರಾಗಿ ತಳ್ತಾಳೆ ಕಾವೇರಿನ. ಅಷ್ಟರೊಳಗಾಗಿ ಅಗಸ್ತ್ಯನಿಗೆ ಕೋಪ ಬಂದು ನಿನಗೆ ಏನು ಸೆನ್ಸ್ ಇಲ್ವಾ, ಏನಕ್ಕೆ ಹಂಗೆ ತಳ್ತೀಯ ಅಂತ ಹೇಳಿ ಜೋರು ಕೂಡ ಮಾಡ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. Thank you so much. Bye.